ಇದು ಚಿಕ್ಕಣ್ಣವ್ರ ಕನಸು upadhyaksha ಅನ್ನೋದು. ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ಇಲ್ಲಿವರೆಗೂ ನಾನು ಏನೂ ಕನಸೇ ಕಂಡಿಲ್ಲ, ನನ್ನ ಪಾಡಿಗೆ ಏನೋ ಸಿಗ್ತಾ ಹೋಯ್ತು, ಆ್ಯಕ್ಟಿಂಗ್ ಮಾಡ್ತಾ ಬಂದೆ ಅಂತ. ಆದರೆ upadhyaksha ಅನ್ನೋದು ಅವ್ರ ಕನಸು ಅಂತ ಯಾವಾಗ್ಲೂ ಅದಕ್ಕೆ ಅಷ್ಟೇ ಶ್ರಮ ವಹಿಸಿದ್ದಾರೆ, ತುಂಬಾ ಶ್ರಮ ಬಿದ್ದಿದ್ದಾರೆ. ಅವ್ರ ಕನಸಿಗೆ ಉಮಾಪತಿಯವರು ಮತ್ತು ನಮ್ಮ ಟೆಕ್ನಿಕಲ್ ಟೀಮು ಎಲ್ಲರೂ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡಿದ್ದೀವಿ. ಅದನ್ನು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ನಾನು ಹೇಳ್ಕೊಳ್ಳೋದಕ್ಕಿಂತ ಇಲ್ಲಿವರೆಗೂ ಬಿಟ್ಟಿರೋಂಥ, ಈಗ ಉಮಾಪತಿ ಸರ್ ಹೇಳಿದ್ರು, ನಾವು ಬಿಟ್ಟಿರೋಂಥ ಎಲ್ಲ ಕಂಟೆಂಟ್ಗಳನ್ನು ಯೂಟ್ಯೂಬಲ್ಲಿ ಮೋರ್ ದೆನ್ 8 millions 9 millions ಆ ಥರ ಹೋಗಿದೆ. ಸೊ ಜನಕ್ಕೆ ಇಷ್ಟ ಆಗ್ತಿದೆ ಅಂತ ನಮ್ಗೆ ನಾವು ಅದ್ರ ಮುಖಾಂತರ ನಮ್ಗೊಂದು ಒಳ್ಳೆ ಇನ್ವಿಟೇಷನ್ ಪಬ್ಲಿಕ್ಕಿಗೆ ತಲುಪಿಸಿದ್ದೀವಿ. ಜನ ಬಂದು ಚಿಕ್ಕಣ್ಣನ ಕೈ ಹಿಡಿತಾರೆ, ಅಧ್ಯಕ್ಷನ ಹೇಗೆ ಕೈ ಹಿಡಿದ್ರು ಅದೇ ರೀತಿ ಉಪಾಧ್ಯಕ್ಷನೂ ಕೈ ಹಿಡಿತಾರೆ. ಕೈ ಹಿಡೀಲಿ, ಅದು ನೀವು ಕೂಡ ಅವ್ರಿಗೆ ತಲುಪಿಸೋ ಅಂಥ ಒಂದು ಕಾರ್ಯ ಮಾಡ್ತೀರಾ, ಅವರೆಲ್ಲರೂ ಬಂದು ಆಶೀರ್ವದಿಸ್ತಾರೆ ಇಡೀ ತಂಡಕ್ಕೆ ಅಂತ ನಾನು ನಂಬಿದ್ದೀನಿ. ಇನ್ನು ಏನು ಸಿನಿಮಾ ಬಗ್ಗೆ ಜಾಸ್ತಿ ಹೇಳಲ್ಲ, ಅದ್ಭುತವಾಗಿ ಮೂಡಿ ಬಂದಿದೆ. 100% ಒಂದಂತೂ ಅಶ್ಯೂರೆನ್ಸ್ ಕೊಡ್ತೀನಿ. ಸಕ್ಸಸ್ ಮೀಟಲ್ಲಿ thanks ಹೇಳೋದು ತುಂಬ ವಿಷಯಗಳಿದೆ, ತುಂಬ ಜನಗಳಿದ್ದಾರೆ, ತುಂಬ ವ್ಯಕ್ತಿಗಳಿದ್ದಾರೆ, ಅವ್ರಿಗೆಲ್ಲ ಸಕ್ಸಸ್ ಮೀಟಲ್ಲಿ ಹೇಳ್ತೀನಿ. ಅವತ್ತು ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡ್ತೀನಿ. ಅಲ್ಲಿವರೆಗೂ ಜನ ಸಿನಿಮಾ ನೋಡಿ ಬೆನ್ ತಟ್ಲಿ ಅಂತ ಕೇಳ್ಕೊತೀನಿ. ಗೆಸ್ಟಾಗಿ ಬರ್ತಾರೆ, ಟೈಮ್ ಅಂತಲ್ಲ, ಎಷ್ಟು ಟೈಮ್ ಸ್ಕ್ರೀನ್ ಮೇಲೆ ಇರ್ತಾರೆ ಅಂತಲ್ಲ, ಇರೋಷ್ಟು ಟೈಮಲ್ಲಿ ಏನೆಲ್ಲ ಮಾಡೋಗ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಚಿತ್ರಕಥೆಯಲ್ಲಿ. ಸೊ ಗೆಸ್ಟ್ ಅಪಿಯರೆನ್ಸ್ ಇದ್ದಾರೆ ಅನ್ನೋದೊಂದಿತ್ತು. ಈಗ ಎಲ್ಲಿ ಬರ್ತಾರೆ, ಯಾವಾಗ ಬರ್ತಾರೆ, ಯಾವ ರೀತಿ ಬರ್ತಾರೆ ಅನ್ನೋದು ಥಿಯೇಟ್ರಲ್ಲಿ ಆಡಿಯನ್ಸ್ ವೆಯ್ಟ್ ಮಾಡ್ತಾ ಇರ್ತಾರೆ. ಬಟ್ ಒಂದು ಸುಮಾರು ಕಡೆ ಇಲ್ಲಿ ಬರ್ತಾರೆ, ಇಲ್ಲಿ ಬರ್ತಾರೆ ಅಂತ ಅನಿಸುತ್ತೆ. ಎಲ್ಲಿ ಬರಲ್ಲ ಅಂದ್ಕೊಂಡಿರ್ತಾರೆ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತಾರೆ. ಅಲ್ಲಿ ಬಂದಮೇಲೆ ಚಿತ್ರಕಥೆ ಸ್ಪೀಡ್ ಆಗಲಿ ಮತ್ತೊಂದಲ್ಲಿ ಟೇಕ್ ಆಫೇ ಬೇರೆ ಕಡೆ ಹೋಗುತ್ತೆ. ಅದು ಸ್ಕ್ರೀನಲ್ಲಿ ನೋಡಿ ನೀವು ಎಂಜಾಯ್ ಮಾಡಬೇಕು. ಸುಮಾರು ಹೈಲೈಟ್ಸ್ಗಳಿದೆ. ಏನಂದರೆ ಈಗ ಅಧ್ಯಕ್ಷ ಸೀಕ್ವೆಲ್ ಆಗಿರೋದ್ರಿಂದ ಎಲ್ಲ ಅದೇ ಪಾತ್ರಗಳನ್ನ ತಗೊಂಬಂದಿದ್ವಿ, ಎಲ್ಲೂ ಡಿಸ್ಕನೆಕ್ಟ್ ಮಾಡಿದೆ ಎಲ್ಲ ಕನೆಕ್ಟ್ ಮಾಡ್ತಾ ಹೋಗಿದ್ದೀವಿ. ಅದೇ ಚೀತು ಸಂಘ, ಅದ್ರ ಸದಸ್ಯರು, ಅದೇ upadhyaksha, ಅಧ್ಯಕ್ಷ ಕೂಡ ಬರ್ತಾರೆ. ಮತ್ತು ಆಪೋಸಿಟ್ ಶಿವರುದ್ರ ಗೌಡರು, ಅವ್ರಿಗೂ ಅಧ್ಯಕ್ಷಂಗೆ ಯಾವಾಗಲೂ ಟಗಫಾರ್ ನಡೀತಿತ್ತು. ಇದರಲ್ಲೂ ಅದು ಕಂಟಿನ್ಯೂಟಿ ಇದೆ ಆ ಕ್ವಾಟ್ಲೆಗಳು, ಬಟ್ ಹೊಸ ರೀತಿ ಕ್ವಾಟ್ಲೆಗಳಿದೆ. ಮತ್ತು ವೀಣಾ ಸುಂದರ್ ಅವರು ಇದ್ದಾರೆ. ಆದರೆ ಎಲ್ಲರೂ ಕೇಳ್ತಾ ಇರ್ತಾರೆ, 3 ಜನ ಮಕ್ಕಳಿದ್ರು ಶಿವರುದ್ರ ಗೌಡ್ರಿಗೆ, 4ನೇ ಮಕ್ಳು ಯಾವಾಗ ಬಂದು ಅಂತ ಯಾವಾಗಲೂ ಕೇಳ್ತಿರ್ತಾರೆ. ಬಟ್ ಸೀಕ್ವೆಲ್ ಹೋದಂಗೆ ಹೋದಂಗೆ ಅದು ಬೇರೆ ಬೇರೆ ಥರ ಬದಲಾವಣೆಗಳಾಗುತ್ತೆ. ಅದು ಕತೆ ಔಟ್ ಆಫ್ the box ಇಲ್ಲ. ಅದು ನೀವು ಚಿತ್ರಕಥೆಯಲ್ಲಿ ಬಂದು ಸಿನಿಮಾಲಿ ನೋಡಿದ್ರೆ ಮಾತ್ರ ನಿಮಗೆ ಅದು ಎಂಜಾಯ್ ಮಾಡೋಕ್ಕೆ ಸಾಧ್ಯ. ಮತ್ತೊಂದು ಸಾಧು ಕೋಕಿಲ ಅವರು ಆ್ಯಡ್ ಆಗಿದ್ದಾರೆ. ಮತ್ತು ನಾವು ಸತ್ಯಜಿತ್ ಅವ್ರು ಇರಬೇಕಿತ್ತು, ಮತ್ತು ನಮ್ಮ ರಾಕ್ ಲೈನ್ ಸುಧಾಕರ್ ಅವ್ರು ಇರಬೇಕಿತ್ತು. ಅವ್ರು ಮಿಸ್ಸಿಂಗ್ ಆ್ಯಕ್ಚುಲಿ. ಅವರಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ನನ್ನ ಫೀಲು. ಅವ್ರನ್ನ ಮಿಸ್ ಮಾಡ್ಕೊಂಡಿದ್ದೀವಿ. ಅದು ಬಿಟ್ಟರೆ ಇಡೀ ಸಿನಿಮಾದಲ್ಲಿ ಪ್ರತಿಯೊಂದು ಸೀನು ಎಂಜಾಯ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ. ಹೈಲೈಟ್ ಅಂತ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, 2.5 ಅವರ್ಸ್ ಸಿನಿಮಾ ಇದೆ. ಮ್ಯಾಕ್ಸಿಮಮ್ 90% ಎಷ್ಟು ನಗಿಸ್ತಾರೆ, ನಗಿಸ್ತಾರೆ, ನಗಿಸ್ತಾರೆ. ಕರೆಕ್ಟ್ ಎಲ್ಲ ನಕ್ಬಿಟ್ಟು ಜನ ಥಿಯೇಟ್ರಿಗೆ ಹೋದ್ಮೇಲೆ ಆಚೆ ಹೋಗ್ಬೇಕಾರೆ ಥಿಯೇಟ್ರಿಂದ ಸರಿ ನಗ್ತೀವಿ, ಏನೋ ಒಂದು ಮಿಸ್ಸಿಂಗ್ ಅಂತ ಅನ್ಬಾರ್ದು. ಅದಕ್ಕೊಂದು ಒಳ್ಳೆ ಕತೆ ಬೇಕು. ಬರೀ ನಗ್ಸಿದ್ರೆ ಆಗಲ್ಲ, ಅಥವಾ ಬರೀ ಆ್ಯಕ್ಷನ್ ಮೂವಿ ಅಂತ ಬರೀ ಫೈಟ್ ಮಾಡಿದ್ರೂ ಆಗಲ್ಲ. ಅಲ್ಲೊಂದು ಒಳ್ಳೆ ಕತೆ ಇರಬೇಕು, ಅಲ್ಲೊಂದು ಒಳ್ಳೆ ಎಮೋಷನ್ ಇರಬೇಕು. chikkanna ಆಗಲಿ, Malaika ಆಗಲಿ, ರವಿಶಂಕರ್ ಅವರಾಗಲಿ, ಬರೋ ಎಲ್ಲ ಪಾತ್ರಗಳು ಎಷ್ಟು ನಗ್ಸಿದ್ದಾರೆ. ಒಂದು ಪರ್ಟಿಕ್ಯುಲರ್ ಎಪಿಸೋಡ್ಸ್ ಬರುತ್ತೆ, ಅಲ್ಲಿ ಅಷ್ಟೇ ಅಳಿಸಿದ್ದಾರೆ. ಯಾಕೆಂದರೆ ಕಾಮಿಡಿಯನ್ ಇದಾರಲ್ಲ, ನಗ್ಸೋರು ಅಳ್ಸೋದು ತುಂಬ ಕಷ್ಟ. ಬಟ್ ಅವ್ರಿಗೆ ಪೇಯ್ನ್ ಆದಾಗ ನಮಗೆ ನೋವಾಗುತ್ತೆ. ಯಾಕೆಂದರೆ ಯಾರೇ ಆಗಲಿ ಯಾವತ್ತೂ ಅಳದಲ್ಲೇ ಇರೋರು, ಎಲ್ಲರಿಗೂ ನಗಿಸ್ತಾ ಇರೋರು, ಒಂಚೂರು ನೋವು ಮಾಡ್ಕೊಂಡ್ರೆ ನಮ್ಗೆ ನೋವಾಗುತ್ತೆ. ಅದು chikkanna ಅದ್ಭುತವಾಗಿ ಒಂದು ಸೀನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅದು ಫ್ಯಾಮಿಲಿ, ನಮ್ಮ ಪ್ರೊಡ್ಯೂಸರ್ ಫ್ಯಾಮಿಲಿ, ನಾವೆಲ್ಲ ಸಿನಿಮಾ ನೋಡ್ಬೇಕಾದ್ರೆ ಇವ್ರ ಮಗಳು ಕೂಡ ಅಳ್ತಾ ಇದ್ಲು, ಇವ್ರ ವೈಫ್ ಕೂಡ ತುಂಬ ಫೀಲ್ ಆಗಿದ್ರು. ಈವನ್ my wife, ನನಗೆ ಸೆಟ್ಟಲ್ಲೇ chikkanna ಆ್ಯಕ್ಟ್ ಮಾಡ್ತೀರ ನನ್ನ ಕಣ್ಣಲ್ಲಿ ನೀರು ಬರ್ತಿತ್ತು. ಅದು ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಸಿನಿಮಾ ನಾವು ಹೇಳ್ಕೊಂಡ್ರೆ ಜಾಸ್ತಿ ನೋಸ್ಬೋದೇನೋ, ನಿಮಗೂ ಅದು ಫೀಲ್ ಆಗೇ ಆಗುತ್ತೆ. ಅಂದರೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಕಾಮಿಡಿ ಎಂಟರ್ಟೈನ್ ಮಾಡೋ ಮುಖಾಂತರ ಒಂದು ಒಳ್ಳೆ ಫ್ಯಾಮಿಲಿ ಎಮೋಷನ್ ಹೇಳಿದ್ದೀವಿ. ಕುಟುಂಬ ಸಮೇತರಾಗಿ ನೋಡೋಂಥ ಸಿನಿಮಾ, ಎಲ್ಲ ಫ್ಯಾಮಿಲೀಸು ಬಂದು ನೋಡಬೇಕು ಅಂತ ಕೇಳ್ಕೊತೀನಿ. ಒಂದಷ್ಟು ಇದೆ ಸರ್, ಇಲ್ಲ ಅಂತಲ್ಲ, ಆದರೆ ಅದು ಅಷ್ಟೇ ಅದ್ಭುತವಾಗಿ, ಅಂದರೆ ಸುಮ್ಮನೆ ಏನೋ ಮಾಡಿ ಕೆಲವೊಂದ್ಸಲ ಅನ್ಸುತ್ತೆ ಸ್ಪೂಫ್ ಮಾಡಿದ್ದಾರೆ ಬಟ್ ಆ ಲೆವೆಲಿಗೆ ಬಂದಿಲ್ಲ ಅಥವಾ ಅವ್ರು ಆ ಥರ ಮಾಡಿಲ್ಲ ಅಂತ. ಅದರಲ್ಲೂ ಒಬ್ಬ ಕಮಿಡಿಯನ್ನು ಆ ಥರ ಸೂಪರ್ ಸ್ಟಾರ್ದು ಮಾಡೋದಿದೆಯಲ್ಲ, ಅದು ಟಫೆಸ್ಟ್ ಜಾಬ್. ಈಗ ನೀವು KGF ನೋಡಿದ್ರಿ, ಅದು ಸುಮ್ಮನೆ ಏನೋ ಮಾಡಿದರೆ ಅನ್ಸಲ್ಲ, ಆಲ್ಮೋಸ್ಟ್ ಸೇಮ್ ಅದೇ ಥರ ಶಾರ್ಟು. ಆಮೇಲೆ ಚಿಕ್ಕಣ್ಣವರು ಆಲ್ಮೋಸ್ಟ್ ರಾಕಿಂಗ್ ಸ್ಟಾರ್ ಸ್ಟೈಲಲ್ಲೇ ಅವ್ರನ್ನು ಲುಕ್ ಕೊಟ್ಟಿದ್ದಾರೆ. ಕಾಮಿಡಿಯನ್ ಅನ್ಸಲ್ಲ, ಆ್ಯಕ್ಷನ್ ಹೀರೋ ಅಂತಾರೆ. ಆ ಥರ ಒಂದಷ್ಟು ಇದೆ, ಅದು ಕತೆಗೆ ಸಂಬಂಧವಾಗಿದೆ. ಸುಮ್ಮನೆ ಏನೋ ಕಾಮಿಡಿ ಸಿನಿಮಾ ಅಂದ್ಬಿಟ್ಟು ಸ್ಪೂಫ್ ಅಂತ ಮಾಡಿದ್ದಲ್ಲ, ಅದರಲ್ಲಿ ವಿಷಯ ಇದೆ. ಅದು ವಿಷಯ ಈ 26ನೇ ತಾರೀಕು ರಿವೀಲ್ ಆಗುತ್ತೆ ಎಲ್ರಿಗೂ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.